5 ವರ್ಷ ತಾವೇ ಮುಖ್ಯಮಂತ್ರಿ ಸರ್.
ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ.
ಸಿದ್ದರಾಮಯ್ಯನವರು ಮಂಗಳೂರಿನಲ್ಲಿ ಆಡಿದಂಥ ಮಾತಿದೆಯಲ್ಲ, ಹಲವು ರೀತಿಯ ಚರ್ಚೆಗಳಿಗೆ ಕಾರಣ ಆಗಿದೆ. ಇಲ್ಲಿವರೆಗೂ ನಾವು ಚರ್ಚೆ ಮಾಡ್ತಾ ಇದ್ದಿದ್ದು ಸಿದ್ದರಾಮಯ್ಯನವರು ಬಿಟ್ಕೊಡೋ ಚಾನ್ಸೇ ಇಲ್ಲ ಅಂತ. ಆದರೆ ತುಂಬ ಸ್ಪಷ್ಟವಾಗಿ ಯಾವುದಾದ್ರೂ ಈ ಮಾರ್ಕೆಟಲ್ಲಿ ಒಂದು ಪ್ರಾಡಕ್ಟನ್ನು ಸೇಲ್ ಮಾಡುವವರು ಒಂದು ಸಣ್ಣ ಸ್ಟಾರ್ ಹಾಕಿ ಷರತ್ತುಗಳು ಅನ್ವಯಿಸುತ್ತವೆ ಅಂತ ಬರೆದಿರ್ತಾರೆ ನೋಡಿ, ಕಂಡೀಷನ್ಸ್ ಅಪ್ಲೈ ಅಂತ. ನಾನೇ 5 ವರ್ಷ CM, ಆದರೆ ಹೈಕಮಾಂಡ್ ಒಪ್ಪಿದ್ರೆ ಮಾತ್ರ. ಇದು ಹೇಳಿದ ಮೇಲೆ ಸಿದ್ದರಾಮಯ್ಯನವರು ಇನ್ ಕೇಸ್ ಅವರು CM ಸ್ಥಾನ ಬಿಟ್ಕೊಡ್ಬೇಕಾಗಿ ಬಂದ್ರೆ ಅವರು ಏನು ಬೇಡಿಕೆಯನ್ನು ಇಡ್ತಾರೆ ಅಂತಂದ್ರೆ, ಇದು ನಿಜವಾಗ್ಲೂ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಇದೊಂದನ್ನು ಸಿದ್ದರಾಮಯ್ಯನವರು ಕೇಳಿಯೇ ಕೇಳ್ತಾರೆ. ಒಂದು ವೇಳೆ ಅಂದ್ರೆ ನನ್ನನ್ನು ಮುಂದುವರ್ಸಕ್ಕೆ ಅವಕಾಶನೇ ಇಲ್ಲ, DK Shivakumar ಅವರು ಪಟ್ಟು ಹಿಡಿದಿದ್ದಾರೆ, ಬಿಡ್ತಾ ಇಲ್ಲ, ಹಾಗಾಗಿ ಈಗ ಒಪ್ಕೊಳ್ಳೇಬೇಕು, ಅಧಿಕಾರ ಹಸ್ತಾಂತರ ಆಗಲೇಬೇಕು ಅಂತ ಬಂದ್ರೆ ಸಿದ್ದರಾಮಯ್ಯನವರು ಕೇಳುವಂತ ಒಂದು ಮೊದಲ ಬೇಡಿಕೆ ಯಾವುದು? ಆ ಮೊದಲ ಬೇಡಿಕೆ ಯಾವುದು ಅಂದ್ರೆ, ತಮ್ಮ ಮಗನಿಗೆ ರಾಜಕೀಯ ಭವಿಷ್ಯದಲ್ಲಿ ಉನ್ನತ ಸ್ಥಾನಮಾನ ಕೊಡೋದು. ಇದು ಆಗಿರುತ್ತೆ ಅಂತ ಈಗಾಗಲೇ ಅಂದಾಜು ಮಾಡಲಾಗ್ತಾ ಇದೆ. ಹಾಗಾದ್ರೆ ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ? ಈಗ DK Shivakumar CM ಆಗೋದಾದ್ರೆ DK Shivakumar ಸಂಪುಟದಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರನ್ನ ಪ್ರಮುಖ ಹುದ್ದೆಯಲ್ಲಿ ಕೂರಿಸ್ತಾರೆ. ಹಾಗೇನೆ ಆಯಕಟ್ಟಿನ ಒಂದು ಇಲಾಖೆಯನ್ನು ಅವರಿಗೆ ಕೊಡಿಸ್ತಾರೆ ಅನ್ನೋದು ಇದು ಬಹಳ ಪ್ರಮುಖವಾದಂಥ ಬೇಡಿಕೆ. ಜೊತೆಗೆ ತಮ್ಮ ಆಪ್ತರಿಗೆಲ್ಲ ಕೂಡ ಹುದ್ದೆಗಳಲ್ಲಿ ಅಂದ್ರೆ DCM ಸ್ಥಾನಮಾನ ಕೊಡಬೇಕು, ಜೊತೆಗೆ ತಾನು ಹೇಳಿದ ಖಾತೆಗಳನ್ನೇ ಕೊಡಬೇಕು ಅಂತ ಪಟ್ಟು ಹಿಡಿತಾರೆ. ಇದು ಬಹಳ ಪ್ರಮುಖವಾದಂಥ ವಿಚಾರ. ಹಾಗೆ ಯಾರ್ಯಾರಿಗೆ ಏನೇನು ಅಂದ್ರೆ, ಸಿದ್ದರಾಮಯ್ಯನವರು CM ಸ್ಥಾನ ಬಿಟ್ಟು ಕೊಡೋದೇ ಆದ್ರೆ, ಅಂದ್ರೆ ಆ ಒಂದು ಸಂದರ್ಭಕ್ಕೆ ಹೋದಾಗ ಮೊದಲ ಬೇಡಿಕೆ ಇಡೋದೇ ವಿಧಾನ ಪರಿಷತ್ ಸದಸ್ಯ ಆಗಿರುವಂಥ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಮಂತ್ರಿ ಸ್ಥಾನ. ಆ ಮಂತ್ರಿ ಸ್ಥಾನದಲ್ಲಿ ಕೂಡ ಅಂದ್ರೆ ಕ್ಯಾಬಿನೆಟ್ ರ್ಯಾಂಕಲ್ಲಿ ತುಂಬಾ ಅಂದ್ರೆ ಒಳ್ಳೆಯ ಖಾತೆಯನ್ನು ಬಯಸ್ತಾರೆ. ಸಹಜವಾಗಿಯೇ ಅಂದ್ರೆ ಈ ಮುಖ್ಯಮಂತ್ರಿ ಬದಲಾವಣೆ ಆದಾಗ ಸಂಪೂರ್ಣ ಏನು ಸಂಪುಟವನ್ನ ಹೊಸದಾಗಿ ರಚನೆ ಮಾಡ್ತಾರೆ, ಹೊಸ ಸಂಪುಟ ರಚನೆ ಆಗುತ್ತೆ. ಅದು DK Shivakumar ಅವರ ಇಚ್ಛಾನುಸಾರ ಅವರು ಗವರ್ನರ್ಗಳಿಗೆ ಯಾವ ಹೆಸರನ್ನು ಸೂಚಿಸ್ತಾರೋ, ಏನು ಮುಖ್ಯಮಂತ್ರಿಗಳ ಏನು ಆ ಒಂದು ಲೆಟರ್ ಹೆಡ್ಡಲ್ಲಿ ಮುಖ್ಯಮಂತ್ರಿಗಳ ಸಹಿಯಲ್ಲಿ ಯಾವ್ಯಾವ ಹೆಸರುಗಳನ್ನು ಸೂಚಿಸಲಾಗುತ್ತೋ ಅದಕ್ಕೆ ರಾಜ್ಯಪಾಲರು ಅನುಮೋದನೆ ಕೊಡ್ತಾರೆ. ರಾಜಭವನದಲ್ಲಿ ಅವರು ಹೊಸ ಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಅಲ್ಲಿ ಇತ್ತೀಚೆಗಷ್ಟೇ ಏನು ಪ್ರದೀಪ್ ಈಶ್ವರ್ ಸುದ್ದಿ ಮಾಡಿದ್ರಲ್ಲ, ನಾನು ಪ್ರಮಾಣ ವಚನ ಸ್ವೀಕರಿಸ್ತೀನಿ ರಾಜಭವನಕ್ಕೆ ಹೋಗಿ ಅಂತ, ಆ ರೀತಿಯಲ್ಲಿ ರಾಜಭವನಕ್ಕೆ ಹೋಗಿ ಪ್ರಮಾಣ ವಚನ ಸ್ವೀಕರಿಸುವವರ ಸಾಲಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಕೂಡ ಇರ್ತಾರೆ. ಸಿದ್ದರಾಮಯ್ಯನವರು ನಾನೇನಾದರೂ ಸರ್ಕಾರದ ಒಳಗಿಲ್ಲ ಅಂದ್ರೆ, ನಾನು ಸರ್ಕಾರದ ಒಳಗಿಲ್ಲ ಅಂದರೆ ನನ್ನ ಮಗ ಇರಬೇಕು. ಹಾಗೇನೆ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಒಂದು ಉನ್ನತವಾದ ಹುದ್ದೆಯನ್ನು ಕೊಡಬೇಕು, ಒಂದು ಮಂತ್ರಿ ಸ್ಥಾನದಲ್ಲಿ ಅದು ಕೂಡ ಪ್ರಭಾವಿ ಒಂದು ಮಂತ್ರಿ ಸ್ಥಾನವನ್ನು ಕೊಡಬೇಕು ಅನ್ನೋದನ್ನು ಕೇಳಿನೇ ಕೇಳ್ತಾರೆ. ಅದು ಕುತೂಹಲ ಇರುವಂಥದ್ದು, ಯಾವ ಮಂತ್ರಿ ಸ್ಥಾನಕ್ಕೆ ಕಣ್ಣಿಡ್ತಾರೆ. ಜೊತೆಗೆ ತಮ್ಮ ಆಪ್ತರಾಗಿರುವಂಥ ಏನು HC Mahadevappa ಅವರು ಮೈಸೂರು ಉಸ್ತುವಾರಿಯಾಗಿದ್ದಾರೆ. ಮೈಸೂರು ಉಸ್ತುವಾರಿಯನ್ನೇನಾದರೂ ತಮ್ಮ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವ್ರಿಗೆ ಕೊಡಬೇಕು ಅಂತ ಏನಾದರೂ ಪಟ್ಟು ಹಿಡಿತಾರ? ಅಂದರೆ ಸಿದ್ದರಾಮಯ್ಯನವರು ಹೇಳಿದರೆ ಯಾವುದೂ ಸಾಧ್ಯ ಆಗಲ್ಲ ಅನ್ನೋದಿಲ್ಲ, ಆದರೆ CM ಸ್ಥಾನದಿಂದ ಕೆಳಗಿಳಿದ ಮೇಲೆ ಅದನ್ನು ಅವರ ಆಪ್ತರು ಒಪ್ತಾರ ಅನ್ನೋದು. ಯಾಕೆಂದರೆ ಒಂದು ಸಾರಿ ಆ ಏನು ರಾಜದಂಡವನ್ನು ಕಳ್ಕೊಂಡ್ರೆ, ಆ ಶಕ್ತಿಯನ್ನು ಕಳ್ಕೊಂಡ್ರೆ ಆಮೇಲೆ ಅದು ಸಿದ್ದರಾಮಯ್ಯ ಆಗಿದ್ರೂ ಸರಿ, ಅದು ನರೇಂದ್ರ ಮೋದಿ ಆಗಿದ್ರೂ ಸರಿ, ಅವರು ಆ ಸ್ಥಾನದಲ್ಲಿರುವವರೆಗೂ ಮಾತ್ರ ಅವರಿಗೆ ಮರ್ಯಾದೆ ಸಿಕ್ಕುತ್ತೆ, ಅವರ ಮಾತಿಗೆ ಬೆಲೆ ಇರುತ್ತೆ. ಆದರೆ ಸಿದ್ದರಾಮಯ್ಯನವರು ಇವೆಲ್ಲದಕ್ಕೂ ಕೂಡ ಒಂದು ಚೌಕಟ್ಟು ಹಾಕಿನೇ ತನ್ನ ಆಪ್ತರನ್ನ ಆಯಕಟ್ಟಿನ ಸ್ಥಳದಲ್ಲಿ ಕೂರಿಸಿನೇ ಅವರು CM ಪದವಿಯಿಂದ ಇಳೀತಾರೆ ಅನ್ನೋದು. ಇಲ್ಲ ಅಂತಂದ್ರೆ ಸಿದ್ದರಾಮಯ್ಯನವರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ವಾ? 13 ತಿಂಗಳು 14 ತಿಂಗಳು ಮುಖ್ಯಮಂತ್ರಿ ಆಗಿದ್ದ HD Kumaraswamy ಅವರಿಗೆ ಮನೆನೇ ಕೊಡದೆ 7 ಪತ್ರಗಳನ್ನು ಬರೆದು ಅವರಿಗೆ ಪದೇ ಪದೇ ನಾನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದಷ್ಟು ದಿನ ನಾನು ಹಿಂಸೆಯನ್ನೇ ಅನುಭವಿಸಿದೆ ಅಂತ HD Kumaraswamy ಹೇಳುವ ಮಟ್ಟಿಗೆ ಸಿದ್ದರಾಮಯ್ಯನವರು ಕಾಡಿಸಿದ್ರು ಅಂತ ಹೇಳಿದರೆ, ಅಂದರೆ ಇದು ಕುಮಾರಸ್ವಾಮಿಯವರು ಹೇಳಿದ್ದು ಮಾತು. ಇನ್ನೆಷ್ಟರ ಮಟ್ಟಿಗೆ ತಾನು CM ಸ್ಥಾನ ಬಿಡುವಾಗ ಮುಂದೆ ಬರುವ CMಗೆ ಸಿದ್ದರಾಮಯ್ಯನವರು ಏನು ಆ ಚೌಕಟ್ಟನ್ನು ಹಾಕಬಹುದು ಅನ್ನೋದು ಪ್ರಶ್ನೆ. ಆದರೆ DK Shivakumar ಆ ಚೌಕಟ್ಟಿನೊಳಗಿರ್ತಾರಾ? ಅವರು ನಾನು ಸೋಲ್ ಪವರ್ಫುಲ್ CM ಆಗಿರ್ತೀನಿ, ನನಗೆ ಯಾರ ಪ್ರಭಾವನೂ ಇರಬಾರ್ದು ಅನ್ನೋ ಒಂದು condition ಹಾಕ್ಕೊಂಡೇ ಅವರು ಆ ಸ್ಥಾನಕ್ಕೆ ಇರ್ತಾರ? ಅಥವಾ ಆ ಥರ condition ಹಾಕಿದರೆ ಸಿದ್ದರಾಮಯ್ಯನವರು ಬಿಟ್ಕೊಡೋದೇ ಇಲ್ವಲ್ಲ. ನನ್ನ ಕೆಲವು ಷರತ್ತುಗಳಿಗೆ ಅನುಗುಣವಾಗಿ ಮಾತ್ರ ನಾನು ಪವರ್ ಶೇರಿಂಗ್ ಮಾಡ್ತೀನಿ, ಇಲ್ಲಾಂದರೆ ನನಗಿಷ್ಟ ಇಲ್ಲ ಬಿಡೋದಕ್ಕೆ, ನನ್ನ ಆಪ್ತರು ಈ ಮಾತನ್ನು ಕೇಳೋದಕ್ಕೆ ರೆಡಿ ಇಲ್ಲ, ನಾನು ಕೂಡ ನನ್ನನ್ನು ನಂಬಿರುವಂಥವ್ರನ್ನ ರಾಜ್ಯಕ್ಕೆ ಒಂದು ಏನು 140 ಶಾಸಕ ಬಲದ ಸರ್ಕಾರವನ್ನು ತರೋದಕ್ಕೆ ನನ್ನ ಜೊತೆ ನಿಂತಹ ಎಲ್ಲ ಪ್ರಮುಖ ಪ್ರಭಾವಿ ನಾಯಕರಿಗೆ ನಾನು ಕೂಡ ಉತ್ತರ ಹೇಳಬೇಕು. ಅಹಿಂದ ಕಾಂಗ್ರೆಸ್ಸಿಗೆ ಸಂಪೂರ್ಣ ಶಕ್ತಿ ತುಂಬಿರುವಂಥ ಅಹಿಂದ ಸಮುದಾಯಕ್ಕೆ ನಾನು ಹೆಚ್ಚಿನ ಉತ್ತೇಜನ ಕೊಡಬೇಕು. ಅದು ಮುಂದಿನ 2028ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೆ ಬರಬೇಕು ಅಂದರೆ ನಾನು ಹೇಳಿದಂಥವ್ರಿಗೆ ಆ ಆಯಕಟ್ಟಿನ ಸ್ಥಳಗಳಲ್ಲಿ ನೀವು ಮಂತ್ರಿ ಸ್ಥಾನವನ್ನು ಕೊಡಲೇಬೇಕು, ಆ ನಾಯಕರಿಗೆ ಪ್ರಮುಖವಾಗಿ ಕೊಡಲೇಬೇಕು ಅಂತ. ಬಟ್ ಸಿದ್ದರಾಮಯ್ಯನವ್ರು ನ್ಯಾಯ ಸಲ್ಲಿಸಬೇಕಾದವ್ರಿಗಾದರೂ ಸಲ್ಲಿಸ್ತಾರಾ? ಅವರು ನಂಬ್ಕೊಂಡು ಬಂದಿರೋರು ಯಾರು? ಸಿದ್ದರಾಮಯ್ಯನವ್ರು ನಂಬ್ಕೊಂಡು ಬಂದಿರುವಂಥ ಶಿವಲಿಂಗೇಗೌಡ್ರಂಥವ್ರು, ಗುಬ್ಬಿ ಶ್ರೀನಿವಾಸ್ ಅಂತವರು, ಅಥವಾ ಕೋನ್ ರೆಡ್ಡಿ ಅಂತವರು, ಇವರೆಲ್ಲ ಕೂಡ ಒಂದು ಮಂತ್ರಿ ಸ್ಥಾನ ಕೊಡಿಸಿ ಅಂತ ಬಹುಶಃ ಇವ್ರಿಗೇನಾದರೂ ಕೊಡಿಸ್ತಾರಾ ಅನ್ನೋದು. ಇವರು ತಮ್ಮ ಪುತ್ರ ಯತೀಂದ್ರ ಕೊಡಿಸ್ಕೋಬಹುದು, ಅಥವಾ ತನ್ನ ಆಪ್ತ ಬಳಗಕ್ಕೆ ಏನು ಸತೀಶ್ ಜಾರಕಿಹೊಳಿ ಅವ್ರಿಗೆ, ಕೆಲವರಿಗೆ, ಅಂದರೆ ಯಾರ್ಯಾರೆಲ್ಲ ತನಗೆ ಈ ಸಂದರ್ಭದಲ್ಲಿ ರಾಜಣ್ಣ ರೀತಿಯವರು ಜೊತೆ ಇದ್ದಾರೋ ಇಲ್ಲಿವರೆಗೂ ಅವರಿಗೆ ಕೊಡಿಸೇ ಕೊಡಿಸ್ತಾರೆ. ಆದರೆ ಪಾಪ ಸಿದ್ದರಾಮಯ್ಯನವ್ರನ್ನ ನಂಬ್ಕೊಂಡು ಬಂದಿರುವ ಒಂದು ಪಾಪ ಭವಿಷ್ಯದ ಕನಸನ್ನು ಕಾಣ್ತಾ ಇರುವಂಥ ಒಂದಷ್ಟು ಜನ ಇದ್ದಾರೆ. ಅವ್ರಿಗೇನು ಕೊಡ್ತಾರೆ ಅನ್ನೋದು ಇಲ್ಲಿ ಪ್ರಶ್ನೆ ಇದೆ. ಒಟ್ಟಾರೆ ಸಿದ್ದರಾಮಯ್ಯನವರಂತೂ ತಮ್ಮ ಪಟ್ಟನ್ನು ಸಡಿಲಿಸುವ ವ್ಯಕ್ತಿನೇ ಅಲ್ಲ. ಈಗ ಅವರು ಹೈಕಮಾಂಡ್ ಒಪ್ಪಿದ್ರೆ ಮಾತ್ರ ಅಂತ ಹೇಳುವ ಮಟ್ಟಿಗೆ ಬಂದಿರೋದು. ಅಂದರೆ ಮೊದಲ ಬಾರಿ ಇದನ್ನೇನು ಉಚ್ಚರಿಸ್ತಾ ಇಲ್ಲ, ಈ ಹಿಂದೆನೂ ಹೇಳಿದ್ದಾರೆ ಹಲವು ಬಾರಿ. ಆದರೆ ಈಗ November ಹತ್ರ ಬಂದಾಗ ಹೇಳ್ತಾ ಇರೋದಿದೆಯಲ್ಲ, ಇದು ಹೆಚ್ಚಿನ ಚರ್ಚೆಗೆ, ಹೆಚ್ಚಿನ ಏನು ಹೊಸ ಹೊಸ ಏನು ಲೆಕ್ಕಾಚಾರಗಳಿಗೆ ಕಾರಣ ಆಗ್ತಾ ಇದೆ. ಒಂದು ವೇಳೆ ಸಿದ್ದರಾಮಯ್ಯನವರು CM ಪದವಿಯಿಂದ ಕೆಳಗಿಳಿದ್ರೆ, ಯಾಕೆಂದರೆ 78 ವರ್ಷ ಈಗ ಬಿಟ್ಕೊಡ್ಬೇಕಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಮುಂದೆ ಕಾಂಗ್ರೆಸ್ಸನ್ನು ಕಟ್ಟೋದು ಕಷ್ಟ ಆಗುತ್ತೆ. DK Shivakumar ಅವ್ರ ಕೈಗೆ ಸಂಪೂರ್ಣ ಉಸ್ತುವಾರಿನ ಕೊಟ್ಟರೆ ಆಗ ಅವರು ಮತ್ತೊಮ್ಮೆ ಕಾಂಗ್ರೆಸ್ ಅಧಿಕಾರಕ್ಕೆ ತರೋದಕ್ಕೆ ಶ್ರಮ ವಹಿಸ್ತಾರೆ. ಇಲ್ಲಾಂದ್ರೆ ಕೊನೆ 2 ವರ್ಷನೋ 1 ವರ್ಷನೋ ಇದ್ದಾಗ ಬಿಟ್ಟರೆ ಅದನ್ನು DK Shivakumar ಒಪ್ಪೋದು ಇಲ್ಲ. ಈಗ ಬಿಡೋಕೆ ಬಂದಾಗ ಯತೀಂದ್ರ ಸಿದ್ದರಾಮಯ್ಯ ಅವರನ್ನ, ಇಲ್ಲಿ ಇನ್ನೊಂದು ಪ್ರಶ್ನೆ ಕೂಡ ಇದೆ. ಈ ಧವನ್ ರಾಕೇಶ್ ಇದಾರಲ್ಲ, ಅವರನ್ನು ರಾಜಕಾರಣದಲ್ಲಿ ಮುನ್ನೆಲೆಗೆ ತರೋದಕ್ಕೆ ನೋಡ್ತಾ ಇದ್ದಾರೆ ಅನ್ನೋ ಚರ್ಚೆ ಇದೆ. ಯಾಕೆಂದ್ರೆ RCB Virat Kohli ಮತ್ತು ಟೀಮ್ ಏನು ವಿಧಾನಸೌಧಕ್ಕೆ ಬಂದಾಗ, ಮೊನ್ನೆ ರಾಹುಲ್ ಗಾಂಧಿ ಅವರು ಬಂದಾಗ ಅಲ್ಲೆಲ್ಲ ಕೂಡ ಧವನ್ ರಾಕೇಶ್ ಅವ್ರನ್ನ ಮುಂದೆ ಕರ್ಕೊಂಡ್ ಬರ್ತಾ ಇದ್ರು, ಸಿದ್ದರಾಮಯ್ಯನವರು ಅವ್ರ ಜೊತೆ ಬರ್ತಾ ಇದ್ರು. ಹಾಗೆ ಸಿದ್ದರಾಮಯ್ಯನವರ ರಾಜಕೀಯ ಉತ್ತರಾಧಿಕಾರಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಧವನ್ ಎಷ್ಟರ ಮಟ್ಟಿಗೆ ಪ್ರಭಾವಿ ಆಗ್ತಾರೋ ಗೊತ್ತಿಲ್ಲ, ಆದರೆ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ತತ್ಕ್ಷಣದಲ್ಲಿ ಏನಾದರೂ ಮಾಡಲೇಬೇಕು ತನ್ನ ಮಗನಿಗೆ. ಹಾಗಾಗಿ ತಾನು ಬಿಟ್ಟು ಹೋದ್ರೆ ಆ ಜಾಗದಲ್ಲಿ ತನ್ನ ಮಗನಿಗೊಂದು ಗಟ್ಟಿ ನೆಲೆಯನ್ನು ಮಾಡಿಕೊಡೋಣ ಅಂತ ಸಿದ್ದರಾಮಯ್ಯನವರು ಯೋಚನೆ ಮಾಡಿ ಅವ್ರಿಗೊಂದು ಪ್ರಬಲವಾದ ಖಾತೆಯನ್ನು ಕೊಡಿಸೋದ್ರಲ್ಲಂತೂ ಅನುಮಾನ ಇಲ್ಲ. ಇದೇ ಅವರ ಮೊದಲ condition ಕೂಡ ಆಗಿರುತ್ತೆ, ತನ್ನ ಮಗನಿಗೆ ಸಚಿವ ಸ್ಥಾನ, ಅದರಲ್ಲೂ ಕೂಡ ಪ್ರಬಲವಾದಂಥ ಖಾತೆಯನ್ನು ಕೊಡಬೇಕು ಅನ್ನೋದು. ಮುಂದೇನು, ಇನ್ಯಾರ್ಯಾರಿಗೆ ಏನೇನು ಸಿಗುತ್ತೆ, ಸಿದ್ದರಾಮಯ್ಯನವ್ರ ಲೆಕ್ಕಾಚಾರ ಏನಾಗಿರುತ್ತೆ, ಇದೆಲ್ಲವನ್ನ ಮುಂದಿನ ದಿನಗಳಲ್ಲಿ ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀವಿ. ನೋಡ್ತಾ ಇರಿ oneindia Kannada.